ನಮಸ್ಕಾರ, ನಾನು ನಿಮ್ಮ ನಾಗೇಶ್ ಗೋಲಶೆಟ್ಟಿ. ಇವತ್ತು ನಾನು ಬೆಂಗಳೂರಿನಿಂದ ತಮ್ಮ ಜೊತೆಗೆ ಮಾತಾಡ್ತಾ ಇದ್ದೇನೆ. ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಹಾಗೂ ಉತ್ತರ ಕರ್ನಾಟಕ ಮುಳುಗಡೆ ಮತ್ತು ಪ್ರವಾಹ ಸಂತ್ರಸ್ತರ ಹಿತರಕ್ಷಣಾ ಸಮಿತಿಯ ವತಿಯಿಂದ ನಾನು ಇವತ್ತಿನ ಮುಖ್ಯಮಂತ್ರಿಗಳ ವಿಶೇಷ ಸಭೆಗೆ ಉದ್ದೇಶವನ್ನಿಟ್ಟುಕೊಂಡು ಒಂದೆರಡು ಅನಿಸಿಕೆಗಳನ್ನು ಮತ್ತು ಸರ್ಕಾರಕ್ಕೊಂದು ಮನವಿಯನ್ನು ಮಾಡ್ಕೋತಾ ಇದ್ದೇನೆ. ಮುಖ್ಯಮಂತ್ರಿಗಳೇ, ಈಗಾಗಲೇ 3/9/2025ರಂದು ಉಪಮುಖ್ಯಮಂತ್ರಿಗಳ ಒಂದು ಸಭೆಯನ್ನು ಹಿಡಿದು ಇಂದಿನವರೆಗೆ, ಅಂದರೆ ಇವತ್ತು ದಿನಾಂಕ 10/9/2025, ಇವತ್ತು ಸಾಯಂಕಾಲ 5:30ಕ್ಕೆ ವಿಧಾನಸೌಧದಲ್ಲಿ ತಾವೊಂದು ತಮ್ಮ ಉಪಸ್ಥಿತಿಯಲ್ಲಿ, ತಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಕರೆದಿದ್ದೀರಿ. ಬಹುಶಃ ತಮ್ಮ ಈ ಕಳಕಳಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ ಉತ್ತರ ಕರ್ನಾಟಕ ಭಾಗದ ಎಲ್ಲ ಸಂತ್ರಸ್ತರ ಪರವಾಗಿ. ತಾವು 4ನೇ ತಾರೀಕಿನ ಸಚಿವ ಸಂಪುಟ ಸಭೆಯಲ್ಲಿ ಯಾವುದೇ ರೀತಿಯ ಚರ್ಚೆಯನ್ನು ಮಾಡದೆ ತೀರ್ಮಾನವನ್ನು ತೆಗೆದುಕೊಳ್ಳದೇ ಇರೋದ್ರಿಂದ ನಮಗೆ ಬಹಳಷ್ಟು ನೋವಾಗಿತ್ತು, ಅಸಮಾಧಾನ ಆಗಿತ್ತು. ಆ ಹಿನ್ನೆಲೆಯಲ್ಲಿ ನಾವು ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಹಾಗೂ ಎಲ್ಲ ರೈತ ಸಂಘಟನೆಗಳು 5ನೇ ತಾರೀಕಿನಂದು ಸುದ್ದಿಗೋಷ್ಠಿಯನ್ನು ಮಾಡಿ ತಮಗೆ ವಿರೋಧವನ್ನು ಮಾಡಿದ್ವಿ. ತಾವು ಆಲಮಟ್ಟಿಗೆ ಕೃಷ್ಣಾ ಬಾಗಿನವನ್ನು ಅರ್ಪಣೆ ಮಾಡಿ ಬರಲಿಕ್ಕೆ ಮುಂಚಿತವಾಗಿ ತಾವು ಒಂದು ಬೆಲೆಯನ್ನು ನಿಗದಿಯನ್ನು ಮಾಡಿಕೊಂಡೇ ಬರಬೇಕು ಅನ್ನುವಂಥ ಒಂದು ವಿನಂತಿಯನ್ನ, ಷರತ್ತನ್ನು ನಾವೇನು ಹಾಕಿದ್ವಿ, ಅದನ್ನು ಗಮನದಲ್ಲಿಟ್ಟುಕೊಂಡು ತಾವು ಅವತ್ತು 6ನೇ ತಾರೀಕಿನಂದು ನಮಗೊಂದು ಆಶಾದಾಯಕ ಭರವಸೆಯನ್ನು ಕೊಡ್ತಾ ಹೋಗಿದ್ರಿ. ಒಂದು ವಾರದಲ್ಲಿ ನಾವೊಂದು ಬೆಲೆ ನಿಗದಿಯನ್ನು ಮಾಡಿ ಇದಕ್ಕೆ ಪರಿಹಾರವನ್ನು ಒದಗಿಸ್ತೇನೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ರಿ. ಆ ಮಾತಿನಂತೆ ತಾವು ಇವತ್ತು ಇಂದು 10/9/2025ರಂದು, ಅಂದ್ರೆ ಮುಂಚಿತವಾಗಿಯೇ ಸಭೆಯನ್ನು ಕರೆದಿದ್ದೀರಿ. ಅದಕ್ಕೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳು. ಆದರೆ ತಾವಿಲ್ಲಿ ಒಂದನ್ನು ಗಮನಿಸಬಹುದಾಗಿತ್ತು. ತಾವು ಈಗಾಗಲೇ ಹೇಳಿದ್ರಿ, 3ನೇ ತಾರೀಕಿನ ಮೀಟಿಂಗ್ನಲ್ಲಿಯೂ ಕೂಡ, ಆಮೇಲೆ 6ನೇ ತಾರೀಕಿನ ಕೃಷ್ಣಾ ಬಾಗಿನ ಅರ್ಪಣೆ ಮಾಡುವಂಥ ಸಂದರ್ಭದಲ್ಲಿಯೂ ಕೂಡ ತಾವು ಹೇಳಿದ್ರಿ, ಎಲ್ಲ ಪಕ್ಷದ ಶಾಸಕರನ್ನ ಕರೆದು ಸರ್ವಪಕ್ಷದ ಸಭೆಯ ಉಪಸ್ಥಿತಿಯಲ್ಲಿ ನಾನು ಈ ಒಂದು ತೀರ್ಮಾನವನ್ನು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ರಿ. ಆ ಕಾರಣಕ್ಕಾಗಿ ತಾವು ಎಲ್ಲ ಪಕ್ಷದವರನ್ನ ಕರಿಬಹುದಾಗಿತ್ತು, ಕರೆಯಬೇಕಾಗಿತ್ತು ಅನ್ನುವಂಥದ್ದು ನಮ್ಮ ಆಗ್ರಹ ಇರಲಿ. ಈಗ ನಮ್ಮ ವಿನಂತಿ ಏನು ಅಂತಂದ್ರೆ, ಮಾನ್ಯರೇ, ತಾವು UKP 3ನೇ ಹಂತದ ಯೋಜನೆಗಾಗಿ ಭೂ ಸ್ವಾಧೀನ, ಪುನರ್ವಸತಿ ಮತ್ತು ಪುನರ್ ನಿರ್ಮಾಣ, ಭೂ ಪರಿಹಾರ ಹಾಗೂ ನ್ಯಾಯಾಲಯಗಳಲ್ಲಿ ಇರುವಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ವಿಶೇಷ ಸಭೆಯಲ್ಲಿ ತಾವು ಚರ್ಚೆಯನ್ನು ಮಾಡಿ ತೀರ್ಮಾನವನ್ನು ತೆಗೆದುಕೊಳ್ತಾ ಇದ್ದೀರಿ. ಬಹಳ ಸಂತೋಷ. ಆದರೆ ಕೆಲವು ಪ್ರಮುಖ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ತಾವು ತೀರ್ಮಾನವನ್ನು ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ನಮ್ಮ ಉತ್ತರ ಕರ್ನಾಟಕ ಜನತೆಯ ಪರವಾಗಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಮೊದಲನೇದಾಗಿ ತಾವು ನಮ್ಮ ಏನು ಸಂತ್ರಸ್ತರ ಬೇಡಿಕೆಯ ಬೆಲೆಯಲ್ಲಿ ಯಾವುದೇ ರೀತಿಯ ವ್ಯತ್ಯಾಸವನ್ನು ಆಗದಂತೆ ನಿಗಾ ವಹಿಸಬೇಕು.
40-50 ಅನ್ನುವಂಥದ್ದೇನಿದೆ, ಒಣಬೇಸಾಯದ ಭೂಮಿಗೆ 40 ಲಕ್ಷ, ನೀರಾವರಿ ಭೂಮಿಗೆ 50 ಲಕ್ಷ ಅನ್ನುವಂಥ ಈ ಒಂದು 40-50 ಬೇಡಿಕೆಯಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಆಗದೇ ಇರುವಂಥದ್ದನ್ನ ತಾವು ಎಚ್ಚರಿಕೆ ವಹಿಸಬೇಕು. ಈಗಾಗಲೇ ಯಾಕೆ 40-50 ಅನ್ನುವಂಥದ್ದನ್ನ ಸಮರ್ಥನೆಯನ್ನ ಈಗಾಗಲೇ ಸಂತ್ರಸ್ತರ ಸಂಘಟನೆಯ ಅಧ್ಯಕ್ಷರು ಹಾಗೂ ಎಲ್ಲ ಅಧಿಕಾರಿಗಳು ಕೂಡ ತಮಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ತಾವು ಬದ್ಧರಾಗಿರಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ. ಮತ್ತು ತಾವೇನು ಹೇಳಿದ್ದೀರಿ, ನಮ್ಮ ಸರ್ಕಾರದ ಅವಧಿಯಲ್ಲಿಯೇ ಈ ಒಂದು ಯೋಜನೆಯನ್ನ ಪೂರ್ಣಗೊಳಿಸ್ತೇವೆ ಅನ್ನುವಂಥ ಮಾತನ್ನ ತಾವು ಹೇಳಿದ್ರಿ. ಬಹಳ ಸಂತೋಷ. ತಾವು ಈಗಾಗಲೇ ನುಡಿದಂತೆ ನಡೀತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರಿ. ಹಾಗಾಗಿ ತಮ್ಮ ಅವಧಿಯಲ್ಲಿ ಈ ಒಂದು ಯೋಜನೆ ಪೂರ್ಣಗೊಳ್ಳಬೇಕು. ಮತ್ತು ಒಂದು ವೇಳೆ ವಿಳಂಬವಾದರೆ ಕಾಯ್ದೆ ಅನುಸಾರ ಪ್ರತಿ ವರ್ಷಕ್ಕೆ ಪ್ರತಿಶತ 10% ಏನು ಹೆಚ್ಚುವರಿ ಹಣವನ್ನು ತಾವು ಕೊಡಬೇಕು ಅನ್ನುವಂಥದ್ದಕ್ಕೂ ಕೂಡ ತಾವು ನಿರ್ಣಯವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ವಿನಂತಿ. ಹಾಗೆ ಈಗಾಗಲೇ ನ್ಯಾಯಾಲಯದಲ್ಲಿ ಇತ್ಯರ್ಥಗೊಂಡು ಸುಮಾರು 4,000 ಕೋಟಿ ರೂಪಾಯಿ ಏನು ಕೊಡಬೇಕಾದಂತಹ ಬಾಕಿ ಹಣ ಇದೆ. ದಯಮಾಡಿ 15ರಿಂದ 20 ದಿನಗಳಲ್ಲಿ ಆ ಒಂದು ಹಣವನ್ನ ಕೊಡುವಂತಹ ನಿರ್ಣಯವನ್ನು ಕೂಡ ತಾವು ತೆಗೆದುಕೊಳ್ಳಬೇಕು ಅನ್ನುವಂಥ ಮಾತನ್ನ ಹೇಳಿ, ಬಹುಶಃ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂದ್ರೆ ಆ ಯೋಜನೆಗೆ ನಾವು ಸಂಬಂಧಪಟ್ಟ ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ನೆನಪು ಮಾಡ್ಕೋತೇವೆ. ಒಂದು ವೇಳೆ ನೀವೇನಾದರೂ ನಿಮ್ಮ ಅವಧಿಯಲ್ಲಿ ಈ ಯೋಜನೆಯನ್ನ ಪೂರ್ಣ ಮಾಡಿದರೆ ಆ ಮಹಾಪುರುಷನ ಹೆಸರಿನೊಂದಿಗೆ ನೀವು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನೀರಾವರಿ ಸಚಿವರಾಗಿರುವಂತಹ ಸನ್ಮಾನ್ಯ DK Shivakumar ಅವರು ನಿಮ್ಮ ಹೆಸರು ಕೂಡ ಇತಿಹಾಸದಲ್ಲಿ ಅಜರಾಮರವಾಗಿ ಉಳಿಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿ, ಕೃಷ್ಣಾ ಮೇಲ್ದಂಡೆ ಯೋಜನೆ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಅದೃಶ್ಯಪ್ಪ ದೇಸಾಯಿ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಪ್ರಕಾಶ್ ಅಂತರಗೊಂಡ ಅವರು ಮತ್ತು ನಮ್ಮ ಎಲ್ಲ ಸರ್ವಪಕ್ಷದ ಜನಪ್ರತಿನಿಧಿಗಳು, ವಿಶೇಷವಾಗಿ PH Poojary ಅವರು ಹಾಗೂ ಮತ್ತು ನಮ್ಮ HR Nirani ಅವರು ಕೂಡ ಈ ಒಂದು ಯೋಜನೆಗೆ ಪೂರ್ಣಗೊಳ್ಳಲಿಕ್ಕೆ ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇದ್ದಾರೆ. ಎಲ್ಲ ಪಕ್ಷದ, ಸರ್ವ ಪಕ್ಷದ ಎಲ್ಲ ಈ ಒಂದು ಸಂತ್ರಸ್ತರ ಪರವಾಗಿ ಚಿಂತನೆಯನ್ನು ಮಾಡಿರುವಂತಹ ಎಲ್ಲ ಶಾಸಕರಿಗೆ ನಾವು ಉತ್ತರ ಕರ್ನಾಟಕ ಜನತೆಯ ಪರವಾಗಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿ ಹಾಗೂ ಉತ್ತರ ಕರ್ನಾಟಕ ಮುಳುಗಡೆ ಹಾಗೂ ಪ್ರವಾಹ ಸಂತ್ರಸ್ತರ ಹೋರಾಟ ಸಮಿತಿಯ ವತಿಯಿಂದ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಜೈ ಉತ್ತರ ಕರ್ನಾಟಕ.